ಸೊ ಈ ಥರ ಅಲ್ಲಿಗೂ ಇಲ್ಲಿಗೂ ಓಡಾಡ್ತಾ ಇದ್ದೀವಿ ನಾವು, ಟ್ರಾನ್ಸ್ಫರ್ ಆಗ್ತಾನೆ ಇತ್ತಲ್ಲ.
ಹಾ.
ಕೊನೆಯದಾಗಿ ನಾವು ಬೆಂಗಳೂರಲ್ಲಿ ಬಂದು ಸೆಟ್ಲ್ ಆಗ್ಬಿಟ್ವಿ.
ಓಹ್! ಓಕೆ.
ಹೇಗೆಂದರೆ ಜಾಲಹಳ್ಳಿ ಈಸ್ಟಲ್ಲಿ ನಾವಿದ್ವಿ.
ಹಾ. ಓಕೆ.
ಅಲ್ಲಿಂದ Government Girls High School 13th ಕ್ರಾಸಲ್ಲಿ ಇರುತ್ತಲ್ಲ, ಅಲ್ಲಿಗೆ ನಾವು ಬಂದ್ವಿ.
13th ಕ್ರಾಸಲ್ಲಿ, ಹೌದು. ಹಾ. ಸೊ ಅಂದ್ರೆ ಅವಾಗ ಅಲ್ಲಿ ಯಾವ್ದಕ್ಕೆ ಜಾಯಿನ್ ಆದ್ರಿ ಮ್ಯಾಮ್?
ಅದೇ ಅಲ್ಲಿ ಬಂದಾಗ ನಾವು ನಮಗೆ ಇದೆಲ್ಲ ಕನ್ನಡನೇ ಗೊತ್ತಿಲ್ಲ.
ಹಾ. ಗೊತ್ತಿಲ್ಲ. ಹಾ.
ನಾವಿಬ್ರು ಒಂದೇ ಥರ ಕಾಣ್ತಿದ್ವಿ, ನಮ್ಮ ಅಕ್ಕನೂ ನಾನು.
ಹಾ, ಹಾ.
ಅದು ಒಂದೇ ಥರ ಡ್ರೆಸ್ಸು.
ಓಕೆ.
ನಮ್ಮಕ್ಕ ಹೇಗೆ ಅಂದರೆ, ನಮ್ಮ ಇದು ರೋಸಸ್, 4 ರೋಸಸ್ ಬಿಟ್ಟಿರೋ 2 ಗೊಂಚಲು ತಗೊಂಡು ನನಗೊಂದು ಅವ್ರಿಗೊಂದು ಇಡೋರು.
ಹಾ. ಓಕೆ.
ಸರಿ, ಆಮೇಲೆ ಹೋಗೋವಾಗ ಅವ್ರದ್ದು ಏನಾದ್ರು ಬಿದ್ದುಬಿಟ್ರೆ ತಕ್ಷಣ ಬಂದು ನಂದು ಒಂದು ತಕ್ಷಣ ಬಿಸಾಕ್ಬಿಡೋರು.
ಹಾ. <laughs> ಓಕೆ, ಲೈಕ್ ಟ್ವಿನ್ಸ್ ತರ.
ಒಂದೇ ಥರ ಇರಬೇಕು ನಾವು ಅಂತ. ಹಾಂ, ನಾವು ಹೋದರೆ, ಅಯ್ಯೋ ನೀವಿಬ್ರು ನೋಡಿ, ನೀವು ಟ್ವೈನ್ಸಾ ಅಂದಾನೆ.
ಹಾ. ಹಾ.
What is she saying?
ಹಾ.
ಟ್ವೈನ್ಸಾ ನೀವು ಅಂದಾನೆ.
ಹಾ.
Twins, what do she mean by twins? ನೀವಿಬ್ಬರು ಟ್ವೈನ್ಸಾ ನಾವು, she means twins.
<chuckles> ಹಾ. <laughs> ಹಾ.
ಅದಕ್ಕೆ ನಮ್ಮಕ್ಕ ಎಷ್ಟು ಮಟ್ಟಕ್ಕೆ ನಮಗೆ ಬೇರೆ ವಿಷಯಗಳು, ಮಕ್ಕಳಿಗೆ ಎಲ್ಲ ವಿಷಯಗಳು ಗೊತ್ತು, ನಮಗೆ ಅದೆಲ್ಲ ಏನು ಗೊತ್ತಿಲ್ಲ.
ಗೊತ್ತಾಗತ್ತೆ. ಹಾ, ಹಾ, ಹಾ.
ಅದು ಅವ್ರು ಹೇಳಿದ್ರೆ ನನಗೆ ಇನ್ನೂ ಜ್ಞಾಪಕ ನಗು ಬರುತ್ತೆ.
ಹಾ.
ಅದು ನಾವಿಬ್ಬರು ಟ್ವಿನ್ಸೇ, ನಾನು ಹುಟ್ಟಿ 3 ದಿನ ಆದಮೇಲೆ ಇವಳು ಹುಟ್ಟಿದ್ಲು ಅಂದರು ಅಕ್ಕ.
ಹ್ಮ್. <laughs>
ಹೌದಾ ಅಂದರೆ ಕನ್ನಡದಲ್ಲಿ ಹೇಳಿಲ್ಲ, ನಾನು ಫಸ್ಟು 3 ಡೇಸ್ ಆಫ್ಟರ್ವರ್ಡ್ಸ್ ಇವಳು.
ಹಾ.
ಹೌದಾ ಅಂತ ಅಮ್ಮನಿಗೆ ಬಂದು ಹೇಳಿದ್ವೆ. ಅಯ್ಯೋ 3 ದಿವಸ ಆದಮೇಲೆ ಇವಳು ಹುಟ್ಟೋಕೆ ಮುಂಚೆ ನಾನು ಹೊಟ್ಟೋಗಿರ್ತೀನಿ ಅಂದ್ರೆ ಅಮ್ಮ ಯಾಕೆ ಹೇಳ್ತಾರೆ ಅಂತಲೇ ಗೊತ್ತಾಗಲಿಲ್ಲ.
<laughs>
ಬಟ್ ಅದೆಲ್ಲ ನಮಗೆ ಹೇಳ್ಕೊಟ್ಟೇ ಇಲ್ಲ ನಮ್ಮ ಮನೇಲಿ.
ಹ್ಮ್.
ಸೊ ಅಷ್ಟೇ ಇನ್ನೋಸೆಂಟ್ ಆಗಿದ್ವಿ ಆ ವಿಷಯದಲ್ಲೆಲ್ಲ.
ಹ್ಮ್. ಈಗ ಬಂದ್ರಿ ಬೆಂಗಳೂರಿಗೆ ಬಂದಾಗ, ಇಲ್ಲಿಗೆ ಬಂದಾಗ ಅಕಾಡೆಮಿಕಲಿ ನೀವು ಏನ್ ಜಾಯಿನ್ ಆಗಿದ್ದು ಮ್ಯಾಮ್, ಯಾವ ಕ್ಲಾಸ್ಗೆ?
Academically we joined in fourth form when we were in Jalahalli.
ಹಾ.
ಜಾಲಹಳ್ಳಿಯಿಂದ ಟ್ರಾನ್ಸ್ಫರ್ ಆದಮೇಲೆ ನಾವು ಇದಕ್ಕೆ ಬಂದ್ವಿ, ಇದು ಏನದು ಮಲ್ಲೇಶ್ವರಂಗೆ.
ಹಾ. ಓಕೆ. ಹ್ಮ್, ಹ್ಮ್.
ನಮ್ಮ head mistress was staying in one house.
Hmm.
She was transfer to ಇದು ಯಾವುದು ಹೊಳೆ ನರಸೀಪುರ್ಗೆ.
ಹ್ಮ್.
ಸರ್ ಬೀಗ ಹಾಕ್ಕೊಂಡು ಹೋಗ್ತಾಯಿದ್ರು. ನಮ್ಮಮ್ಮ ಬಂದು ಹೇಳಿದ್ರು, ನೋಡಿ ನಾವು ಹೆಂಗಾಡ್ಸೆ, ನೀವು ಯಾಕೆ ಇದಕ್ಕೆಲ್ಲ ರೆಂಟ್ ಕೊಟ್ಕೊಂಡು, ನಾನು ಇಲ್ಲಿರ್ತೀನಿ, ನೀವು ನಮ್ಮ ಅಕ್ಕನ ಥರ, ನೀವು ಬಂದಾಗ ನಿಮಗೆ ರೂಮ್ ಬಿಟ್ಕೊಡ್ತೀವಿ, ನೀವು ನಮ್ಮ ಜೊತೆನೇ ಇರಿ ಅಂತೆಲ್ಲ ಹೇಳಿ.
ಹ್ಮ್. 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 ಹ್ಮ್, ಹ್ಮ್.
ಅವ್ರಿಗೆ ಮೊದಲಿಂದಾನೇ ನಮ್ಮನ್ನು ಕಂಡ್ರೆ ತುಂಬ ಇಷ್ಟ. ನಾವು ಎಲ್ಲ ನಮ್ಮ ಸ್ಕೂಲ್ದು ಪ್ರತಿಯೊಂದಕ್ಕೂ ನಾವು ಜಾಯಿನ್ ಮಾಡ್ತಾಯಿದ್ವಿ.
ಹ್ಮ್, ಹ್ಮ್.
ಹಾಡಾಗಲಿ, ವೀಣೆ ಆಗಲಿ, ಡ್ಯಾನ್ಸ್ ಆಗಲಿ, ಏನಾಗಲಿ.
ಹ್ಮ್.
ಸೊ ಹಾಗೆ ಹಾಗೆ ಅವರು ನಮಗೆ ಮಲ್ಲೇಶ್ವರಂ 8th ಕ್ರಾಸಲ್ಲಿ ನಮಗೆ ಮನೆ, ಅವ್ರು ಇದ್ದಿದ್ದ ಮನೆ, ಅಲ್ಲಿ ಬಂದು ನಾವು ಸೆಟ್ಲ್ ಆದ್ವಿ.
ಓಕೆ. ಹ್ಮ್.
ಅದೇ 8th ಕ್ರಾಸಲ್ಲೇ ಇದೆಯಲ್ಲ ಅದು.
ಹಾ, ಹೌದು, ಹೌದು,
ಸೊ ಅಲ್ಲಿ ಬಂದಮೇಲೆ ಅಮ್ಮಗೆ ಟೋಟಲಿ ಅವ್ರಿಗೆ ಕನ್ನಡನೇ ಗೊತ್ತಿಲ್ಲ.
ಹಾ.
ಅಯ್ಯೋ, ಅದು ಹೆಂಗೆ ತಾನೇ ಮ್ಯಾನೇಜ್ ಮಾಡಿದ್ರೋ ಗೊತ್ತಿಲ್ಲ.
<laughs> ಓಕೆ.
ಬಟ್ ಅಷ್ಟು ಚೆನ್ನಾಗಿ ನಮ್ಮನ್ನು ಎಷ್ಟು ನಾವು ಒಬ್ಬೊಬ್ಬರು ನಾವಿಬ್ಬರು ಇದಕ್ಕೆ ಇಲ್ಲಿ ಬಂದ್ಬಿಟ್ಟು ನಮ್ಮ ಇದು ಹೈಸ್ಕೂಲ್ ಮುಗಿಸ್ಕೊಂಡು ಮಹಾರಾಣೀಸ್ ಕಾಲೇಜ್ ಸೇರಿದ್ವಿ.
ಹ್ಮ್. ಓಕೆ. ಅಂದ್ರೆ ಈಗ ನೀವು ಮಲ್ಲೇಶ್ವರಮಿಗೆ ಬಂದ್ಮೇಲೆ ಮಲ್ಲೇಶ್ವರಮಲ್ಲಿ ನೀವು ಹೈಸ್ಕೂಲಿಗೆ ಜಾಯ್ನ್ ಆದ್ರಾ?
ಹಾಂ, ಮಲ್ಲೇಶ್ವರಂ ಇಲ್ಲ, ಮೊದಲೇ ಹೈಸ್ಕೂಲ್ ಜಾಯಿನ್ ಆಗಿಬಿಟ್ಟು ಅಲ್ಲಿಂದ ಜಲಾಲಿಯಿಂದ ಬರ್ತಾ ಇದ್ವಿ.
ಅಲ್ಲಿಂದ ಇಲ್ಲಿಗೆ ಟ್ರಾವೆಲ್ ಮಾಡ್ತಾ ಇದ್ರಿ.
ಹಾಂ ಹಾಂ,
ಸೊ ನೀವು ಮಲ್ಲೇಶ್ವರಮಿಗೆ ಬಂದ್ಮೇಲೆ it was very easier, like ಹತ್ರ ಆಯ್ತು ಹತ್ರ ಆಯ್ತು ಅಂತ.
ಈಸಿಯರ್. ಹಾಂ, ಅದು ಅಲ್ಲಿಂದ ಬಂದಾಗ ನಾವು ಫೋರ್ತ್ ಫಾರ್ಮ್ ಬಂದ್ವಿ, then Fifth form ಆಯಿತು.
ಓಕೆ. hmm. ಹ್ಮ್.
ಫಿಫ್ತ್ ಫಾರ್ಮ್ ಬಂದಮೇಲೆ ನಾವು ಅಲ್ಲಿಂದ ಇಲ್ಲಿಗೆ ಬಂದ್ವಿ.
ಹ್ಮ್.
ಆ್ಯಂಡ್ ಫಿಫ್ತ್ ಫಾರ್ಮ್ ಬರೋ ಹೊತ್ತಿಗೆ NCC ಶುರುವಾಯಿತು.
ಓ.
ಸೊ NCCಲಿ I was the first sergeant and ಅಕ್ಕ was my corporal below me.
oh, great. Okay. Oh! <laughs> ಹಾ.
ಅಯ್ಯೋ ರಾಮ, ಅವ್ರನ್ನ ಎಷ್ಟು ತಲೆ ತಿಂತಾ ಇದ್ದೆ ಗೊತ್ತಾ ನಾನು ಅಕ್ಕನ.
ಓಕೆ.
ಅಕ್ಕ ನನಗೆ ಯಾವಾಗಲೂ ತುಂಬ ಕೋಪ ಅವ್ರಿಗೆ.
ಹಾ.
ಮತ್ತು ವಚ್ಚಿಕ್ರ ವಚ್ಚಿಕ್ರ ಅಂದಾನೆ. ಒಂದು ವೇಳೆ Premila run round the ಕ್ಯಾಂಪ್ನೇ, ಏಯ್ ಎಲ್ಲಿ sir Premila run round the camp
ಹಾ.
ವಚ್ಚಿಕ್ರಂಡಿ ಒನಕ್ಕೆ ಮನೆಗೆ ಬಂದ್ಬಿಟ್ಟು ಅಮ್ಮ ಅಮ್ಮ ನೋಡಿಮ್ಮ, she ಪಾருங்கம்மா, she is telling me she made me run round the thing, ಹಿಂಗೆಲ್ಲ ಹೇಳೋರು.
ಹಾ. ಹ್ಮ್. ಹ್ಮ್.
ಸೊ ಹೀಗೆಲ್ಲ ತುಂಬ ನಾಟಿ ನಾನು ಆ್ಯಕ್ಚುಲಿ.
ಹ್ಮ್. <laughs> ಓಕೆ.
ಅಲ್ಲ ಆಯಿತು, ಅಲ್ಲೂ ನಾವು ಫಸ್ಟ್ ಕ್ಲಾಸ್ ಬಂತು ನಮಗೆ.
ಓಕೆ. ಸೊ then ನೀವು ಕಾಲೇಜಿಗೆ ಹೋಗ್ಬೇಕಿದ್ರೆ, okay, Maharani's ಕಾಲೇಜಿಗೆ ಹೋಗೋಣ ಮ್ಯಾಮ್, ಅದಕ್ಕಿಂತ ಮುಂಚೆ.
We joined college, Maharani's college. ಹಾಂ, ಹ್ಞೂ
ಸೊ ಇವಾಗ ಹೇಳಿ, ಅಂದ್ರೆ ವೀಣೆ ಈಗ ಯಾಕಂದ್ರೆ ಡಾನ್ಸ್ ಕಲಿತಾ ಇದ್ದಿದ್ರ ಬಗ್ಗೆ ಹೇಳಿದ್ರಿ.
ಹ್ಞೂ.
ಸೊ ವೀಣೆ ಹೆಂಗೆ ಆ್ಯಡ್ ಆನ್ ಆಯ್ತು ನಿಮಗೆ?
ವೀಣೆ ನಮಗೆ ಅಮ್ಮ ಚಿಕ್ಕ ವಯಸ್ಸಿಂದಾನೇ ಹೇಳ್ಕೊಡ್ತಾ ಇದ್ರು.
ಓ ಹೌದಾ?
ಹೌದು, ಹಾಂ, ಚಿಕ್ಕ ವಯಸ್ಸಿನ ಒಂದು ಫೋಟೋ ಕೂಡ ಇದೆ, ತೋರಿಸ್ತೀನಿ ನಿಮಗೆ.
ಓಕೆ. ಹಾ ಹಾ ಹಾ. ಓಕೆ.
ಇಬ್ಬರು ಚಿಕ್ಕ ವಯಸ್ಸಲ್ಲಿ ವೀಣೆ ನುಡಿಸ್ತಾ ಇರೋದು. ಆವಾಗ ಆಮೇಲೆ ಗೋಮಶಂಕರಯ್ಯರ ಮಗ, ಅವರ ಪೈಲಟ್ ಆಫೀಸರ್ ಬಾಲಸುಬ್ರಹ್ಮಣ್ಯಂ ಏನೋ ಅವ್ರ ಹೆಸರು, ಅವ್ರು ಬಂದ ಕೂಡಲೇ ಅವರೆಲ್ಲ ಇಲ್ಲಿ ಬಂದಾಗ ನಮ್ಮಪ್ಪ ಹೇಳ್ಬಿಡೋರು, ನೋಡಪ್ಪ ಲೀವಲ್ಲಿ ಅಲ್ಲಿ ಹೋಗು, ಮಾಮಿ ಎಲ್ಲ ನಿನ್ಗೆ ಇಡ್ಲಿ ದೋಸೆ ಎಲ್ಲ ಮಾಡಿಕೊಡ್ತಾಳೆ ಅಂತ.
ಹ್ಮ್. ಹ್ಮ್ ಹ್ಮ್. ಹ್ಮ್. ಹ್ಮ್ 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 ಹ್ಮ್.
ಸೊ ಆ ಥರ ಬಂದರು. ಬಂದಾಗ ಗೋಮಶಂಕರಯ್ಯರ ಪಿಳ್ಳೆಯ, ಅಯ್ಯೋ ಅಯ್ಯೋ, ಅಮ್ಮ she was very happy.
ಖುಷಿ. ಹಾ.
ஒரு வீணையில் ஒன்று வாசிங்கோ. He played very nicely, he played.
hmm hmm Hmm.
And his style was also good.
Okay.
So ಅಮ್ಮ she said 1 or 2 ಇದು you teach my children ಅಂತ.
ಹ್ಮ್. ಹ್ಮ್ ಹ್ಮ್.
ಸೊ ಅವ್ರ ಹತ್ರನೂ ನಾವು ಕಲ್ತ್ವಿ.
ಹ್ಮ್.
ಸೊ ಹಾಗೆ then ಇದು then afterwards we were going to college.
So ಹಾಗಾಗಿ ಅಂದ್ರೆ ನೀವು ಹೇಳಿದ ಪ್ರಕಾರ ಡಾನ್ಸ್ ಕಲಿಯೋದಕ್ಕಿಂತ ಮುಂಚೆ ವೀಣೆ ಆಲ್ರೆಡಿ ಅಮ್ಮನ ಹತ್ರ ಕಲಿತಾ ಇದ್ರಿ.
ಹಾಗೆ ಅಮ್ಮನ ಹತ್ರ ವೀಣೆ ಮನೆಯಲ್ಲೇ ಇತ್ತಲ್ಲ, ವೀಣೆ ಕಲಿತಿದ್ವಿ.
ಹಾ. ಹಾ, ಸೊ ಹಾಗಾಗಿ it was very easier ಒಂಥರ.
ಜೆನೆಟಿಕಲಿ ಬಂದಂಗೆ ರಕ್ತಗತವಾಗಿತ್ತು ಅನ್ನೋ ಥರ, ನೀವು ಮನೆ ವಾತಾವರಣ ಹಾಗಿದ್ದಿದ್ರಿಂದ ಅಲ್ಲೇ ಕಲಿತಾ ಇದ್ರಿ ಅಂತ.
ಹ್ಞೂ, ಹೌದು, ಹಾಂ, ಎಸ್, ಹಾಂ
ಓಕೆ, ಸೊ ಹಂಗಾಗಿ ನೀವು ವೀಣೆ ಮುಂಚೆಯಿಂದನೇ ಕಲಿತಾ ಇದ್ರಿ ಮನೆ ವಾತಾವರಣದಲ್ಲಿ.
ಹಾಂ, ಅಮ್ಮ ಹತ್ರ, ಹಾಂ,
ಸೊ ಹಾಗಾಗಿ ಆಮೇಲೆ ನೀವು ಡಾನ್ಸ್ ಕಲಿಯಕ್ಕೆ ಶುರು ಮಾಡಿದ್ದು.
ಹೌದು.
ಸೊ ಫೈನ್, ಓಕೆ. ಅಂದ್ರೆ ಸ್ನೇಹಿತರೆ, ಇವರ ಜರ್ನಿಯನ್ನ ಗಮನಿಸ್ತಾ ಕೇಳ್ತಾ ಇದ್ದಾಗೆ ಹಲವು ವಿಚಾರಗಳು ಗೊತ್ತಾಗತ್ತೆ. ಏನಂತ ಹೇಳಿದ್ರೆ, ಮನೆಯ ವಾತಾವರಣ ಹೇಗಿರುತ್ತೆ ಅದು ಮನೇಲಿ ಇರೋರ್ ಮೇಲೆ ಪರಿಣಾಮ ಬೀರುತ್ತೆ.
ಹ್ಞೂ,
ಅದರಲ್ಲೂ ಮಕ್ಕಳಿಗೆ ತಂದೆ ತಾಯಿ ಒಂದು ಶಿಸ್ತುಬದ್ಧವಾದಂಥ ಸಂಸ್ಕಾರಯುತವಾದಂಥ ಲೈಫ್ನ ಡಿಸೈನ್ ಮಾಡಿಕೊಟ್ರೆ ಹೇಗೆ ನಮ್ಮನ್ನು ನಾವು ರೂಪಿಸ್ಕೊಳ್ಳೋದಕ್ಕೆ ಸಾಧ್ಯ ಅಂಡ್ ಸೆಲ್ಫ್ ಕಾನ್ಫಿಡೆನ್ಸು ಇದೆಲ್ಲ ಬರೋದಕ್ಕೆ ಸಾಧ್ಯ ಅನ್ನೋದನ್ನ ಸೊ ಇವರ ಇಷ್ಟು ಜರ್ನಿ ನೋಡಿದಾಗ ಗೊತ್ತಾಗತ್ತೆ. ಸೊ ಹಾಗಾದ್ರೆ ಸ್ನೇಹಿತರೆ, ನಾವು ನಮ್ಮ ನಮ್ಮ ಬದುಕುಗಳನ್ನ ಹೇಗೆ ಡಿಸೈನ್ ಮಾಡ್ಕೊಳ್ಬೇಕು ಅನ್ನೋದನ್ನ ಇವ್ರ ಲೈಫ್ ನೋಡಿದಾಗ್ಲೂ ಕೂಡ ಗೊತ್ತಾಗತ್ತೆ. ಅಂದ್ರೆ ಮಕ್ಕಳಿಗೆ ಎಲ್ಲಾನು ಗೊತ್ತಿರಬೇಕು ಅಂತ ಅಂದ್ರೆ ಅಕಾಡೆಮಿಕ್ಸ್ ಅಲ್ಲಿ ಅವ್ರ ಹಿಂದೆ ಇರ್ಬೇಕಾ ಇಲ್ಲ, ಅದು ಚೆನ್ನಾಗಿ ಮಾಡಬೇಕು. ಅದರ ಜೊತೆಗೆ ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟೀಸ್ ಅಂದ್ರೆ ನಮ್ಮ ಕಲ್ಚರ್ ಸಂಸ್ಕಾರ ಜೊತೆಗಿದ್ರೆ ಹೇಗೆ ಅವರು ಅವ್ರನ್ನ ಡಿಸೈನ್ ಮಾಡ್ಕೊಳಕ್ ಸಾಧ್ಯ ಅನ್ನೋದನ್ನ ಇವ್ರ ಲೈಫ್ ನೋಡ್ತಾ ಇದ್ರೆ ಗೊತ್ತಾಗ್ತಾ ಇದೆ. ಎಸ್ ಶೈಲಶ್ರೀಮ್ಮ, ನೀವು ಅದೇ ನಿಮ್ಮ ಸ್ಕೂಲಿಂಗ್ಸ್ ಮುಗಿಸಿದ್ರಿ, ಮಹಾರಾಣೀಸ್ಗೆ ಕಾಲೇಜಿಗೆ ಸೇರಿದ್ರಿ ಅಂತ ಹೇಳಿದ್ರಿ. ಸೊ ಅಲ್ಲಿನ ಜರ್ನಿ ಸ್ಟಾರ್ಟ್ ಮಾಡೋಣ, ಹೇಳಿ ಅಮ್ಮ.
ಹಾಂ, ಅಲ್ಲಿಂದ ಅದಕ್ಕೆ ಮುಂಚೆ ನಾವು ಒಂದು ವಿಷಯ ಹೇಳ್ತೀನಿ.
ಹಾ.
ನಾವು ಕಾನ್ಪುರಲ್ಲಿದ್ದಾಗ ನಮ್ಮಪ್ಪ ತಮಿಳು ತಾಯಿ ಭಾಷೆ, ಅದ್ರದ್ದು ಒನ್ ಶೀಟ್ ಬರಿಬೇಕು.
ಹ್ಮ್ ಹ್ಮ್ ಹೌದು. ಹಾ.
Hindi where you are staying, so ಅದ್ರದ್ದು ಒಂದು sheet, and then in English.
ಅಬ್ಬಾ. ಹಾ.
So 3 sheets ನಾವು we have to prepare early morning every day.
Every Dena?
ಆ ಥರ ಮಾಡಿದರು ನಮಗೆ.
Great.
So see, he was very strict and also ಅದು ಏನು ಹೇಳೋದು, ನಮ್ಮ ಅಪ್ಪಗೆ ತುಂಬ ನಿಯತ್ ನಿಯಮ ಅದೆಲ್ಲ ತುಂಬ ಜಾಸ್ತಿ, ವೆರಿ ಸಿಸ್ಟಮ್ಯಾಟಿಕ್.
ಸಿಸ್ಟಮ್ಯಾಟಿಕ್ ಲೈಫು. ಹಾ.
ಆಮೇಲೆ ಬೆಳಗ್ಗೆ ನಾವು ಅಲ್ಲಿ ಇದ್ದಾಗ ಕ್ಯಾಂಪ್ ಹೋಗಿ ಸುತ್ತಿ ಅವರು ಓಡೋರು, ನಮ್ಮನ್ನು ಓಡೋಕೆ ಹೇಳೋರು.
ಹಾ. ಹಾ. ಓಡಿಸೋದು ಟು ಬಿ ಫಿಟ್.
ಓಡಿಬಿಟ್ಟು
ಹಾ.
ಓಡಿಬಿಟ್ಟು ಬಂದ ಮೇಲೆ ನಾವು ಇದು ಎಕ್ಸಸೈಸಸ್ ಮಾಡೋಕ್ಕೆ ಹೇಳ್ಬಿಟ್ಟು ಇವ್ರು ಒಳಗಡೆ ಹೋಗಿ ಹಾಲು ಬಿಸಿ ಮಾಡಿ ತಗೊಂಡು ಬಂದು, ಇದು ಪಪಾಯ ಫ್ರೂಟ್ಸ್ ಇದೆಯಲ್ಲ ಅದನ್ನು ಕಿವುಚಿ ಅದ್ರಲ್ಲಿ ಹಾಕಿ ಮಾಡಿ ಕುಡೀರಿ.
ಹಾ. ಹ್ಮ್. ಹ್ಮ್.
ಅಯ್ಯಯ್ಯೋ ಬೆಳಗಾಗಿ ಇದೇನಪ್ಪ ಇದು ಅಂತ, ಕೊಡೇ ಅಂದರೆ ಕುಡಿದು ಬಿಡಬೇಕು ನಾವು, ಬಡಕ್ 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 ಅಂತ ಕುಡಿದು ಬಿಡ್ತೀವಿ.
<laughs> ಹಾ. ಓ. <laughs>
ಬಟ್ ಆ ಥರ ಮಾಡಿದ್ರಿಂದನೇ ನಮಗೆ ಇಷ್ಟು ಒಳ್ಳೆ ಹೆಲ್ತ್ ಎಲ್ಲ ಇದೆ, ಅದು ಆಮೇಲೆ ಗೊತ್ತಾಗತ್ತಲ್ಲ.
ಹೆಲ್ತ್ ಎಲ್ಲ ಇರೋದು. ನಿಜ ನಿಜ ನಿಜ.
ಸೊ ಆ ಥರ we had very good parents.
ಹಾ.
ಅಮ್ಮ ಈ ಕಲ್ಚರಲ್ ಇದರಲ್ಲಿ ನಮಗೆಲ್ಲ ಇಷ್ಟು ಇದು ಮಾಡಿದರು, ಅದನ್ನು ಸಪೋರ್ಟ್ ಮಾಡೋದು ಅಲ್ಲದೆ ನಮಗೆ ಒಳ್ಳೆ ಶಿಸ್ತು ಅದನ್ನೆಲ್ಲ ಹೇಳ್ಕೊಟ್ರು.
ಸಪೋರ್ಟ್ ಆಗಿ. ಹೌದು. ಹ್ಮ್.
ನಮಗೆ ಏನಾದರೂ ನಾನು ಮಲ್ಕೊಂಡಿದ್ರೆ, ಇವಯ್ಯ ಇವಳು ಯಾಕೆ ಮಲಗಿದ್ದಾಳೆ, ಇಲ್ಲ ಅವಳು ಕೊಂಚ ಜ್ವರ ಮಾಡಿ, ಜ್ವರಣ ಪಡ್ತುಕಣಮ್ಮ ಹೇಳಿದ್ರೆ, go and sit in a place, don't exert yourself, sit in a place, that doesn't mean that you have to lie down ಅಂದ್ಬಿಡೋರಪ್ಪ.
ಹ್ಮ್. ಹಾ. ಹ್ಮ್. ಅಬ್ಬಾ.
ಹಾಗೆಲ್ಲ ಅಯ್ಯೋ, ಆವಾಗ ಅಮ್ಮ ಕೋಪ ಬರುತ್ತೆ, ಮಕ್ಕಳು ಮಲ್ಕೊಂಡ್ರೆ ಏನು, ಯಾಕೆ ಈ ಮನುಷ್ಯ ಹಿಂಗೆ ಮಾಡ್ತಾರೆ ಅಂತ.
ಹ್ಮ್. <chuckles>
But all these things are ways of ಶಿಸ್ತಿನು, ಡಿಸಿಪ್ಲಿನ್.
ಹೌದು, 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 ಹೌದು.
ಸೊ ಇವಾಗ ನಾವು ಹೋಗಿದಾಗ ನನಗೆ ಜ್ವರ ಬಂದರೂ ನಾನು I do work.
ಹಾ, Correct.
ಅದು ಆವಾಗ ನಾನು ನೆನೆಸ್ಕೋತೀನಿ, ಸೊ ಅಪ್ಪ ನಮಗೆ ಈ ಥರ ಎಲ್ಲ ಟ್ರೈನಿಂಗ್ ಕೊಟ್ಟಿದ್ರಿಂದ ಹಿಂಗೆ ಅಂತ.
ಹ್ಮ್. ಹೇಳ್ಕೊಟ್ಟಿದ್ದು ಅಂತ. ನಿಜ, ನಿಜ, ನಿಜ. ಅದೇ ದೇರ್ಸ್ ಎ ಸೇ ಇದೆಯಲ್ಲ ma'am, if you rest, I mean, you will become rust ಅಂತ.
How.
So ಆ ಥರ. ಸೊ ನನ್ಗೆ ಇನ್ನೊಂದು ವಿಷಯ ಅಂತ ಹೇಳಿದ್ರೆ, ನಾವು ಅಂದ್ರೆ ನೋಡ್ತಾ ಇರುವಂಥ ಎಲ್ರಿಗೂ ಹೇಳ್ಬೇಕಾಗಿರೋದು, ಶೈಲಶ್ರೀ ಅಮ್ಮ ಅವರ ತಂದೆ ಹೇಳೋ ವಿಚಾರ ಏನಿದೆಯಲ್ಲ, ನಿನ್ನ ಮಾತೃಭಾಷೆ ನಿನಗೆ ಎಲ್ಲ ಅನ್ನ ಕೊಡ್ತಾ ಇರುತ್ತೆ ಅಲ್ಲಿನ ಭಾಷೆ, ಜೊತೆಗೆ ವಿಶ್ವದಾದ್ಯಂತ ನಿನ್ನ ನೀನು ತೊಡಗಿಸ್ಕೊಳ್ಬೇಕು ಅಂತ ಹೇಳಿದ್ರೆ ಅದಕ್ಕೆ ಬೇಕಾಗಿರುವಂಥ ವ್ಯಾವಹಾರಿಕವಾದಂಥ ಭಾಷೆ ಇಂಗ್ಲಿಷ್. ಅಂದ್ರೆ ಈ ಮೂರನ್ನು ಕೂಡ ಪ್ರತಿನಿತ್ಯ ಅಭ್ಯಾಸ ಮಾಡಿಸೋದ್ರ ಜೊತೆಗೆ ಅದಕ್ಕೆ ಋಣಿಯಾಗಿರ್ಬೇಕು ಅಂತ. ಇವತ್ತು ಎಷ್ಟು ಜನ ನಾವು ಇದನ್ನ ಮಾಡ್ತಾ ಇದ್ದೀವಿ? ನಾವು ತುಂಬಾ ಸಲ ಇಲ್ಲೇ ಬೆಂಗಳೂರು, ಕರ್ನಾಟಕದಲ್ಲಿ ಒಟ್ಟು ನೋಡಿದಾಗ ಎಷ್ಟು ದಿನ ಪ್ರತಿನಿತ್ಯ ಗಲಾಟೆಗಳಾಗ್ತಾ ಇರುತ್ತೆ. ಅಂದ್ರೆ ಇಲ್ಲಿದ್ಕೊಂಡು ಕನ್ನಡ ಮಾತಾಡೋದಿಲ್ಲ, ಕನ್ನಡ ಮಾತಾಡೋದಿಲ್ಲ ಅಂತ. ಬಹುಶಃ ಈ ರೀತಿಯ ಶಿಸ್ತನ್ನ ಎಲ್ಲರೂ ನಾವು ಅನುಸರಿಸಿದ್ರೆ ಖಂಡಿತ ಇಂಥ ಯಾವ ಹೋರಾಟಗಳು, ಗಲಾಟೆಗಳು ಆಗೋದೇ ಇಲ್ಲ. ಹಾಗಾಗಿ ಕನ್ನಡ ಕನ್ನಡವಾಗಿ ಯಾವತ್ತೂ ಕೂಡ ಇರುತ್ತೆ ಅನ್ನೋದು ನಾನು ಇಲ್ಲಿ ನೆನಪಿಸ್ಕೊಳ್ತಾ ಇದ್ದೀನಿ ಅಷ್ಟೇ. ಎಸ್ ಅಮ್ಮ, ಹೇಳಿ ಅಮ್ಮ. ಈಗ ಆಯ್ತು, ಕಾಲೇಜಿನ ಜೀವನದಲ್ಲಿ ಲೈಕ್ ನೀವು ಅಂದ್ರೆ ಅಗೇನ್ ಪಾರ್ಟಿಸಿಪೇಟ್ ಮಾಡ್ತಾ ಇದ್ರಿ.
ಎಲ್ಲ ಇದರಲ್ಲೂ ನಾವು ಪಾರ್ಟಿಸಿಪೇಟ್ ಮಾಡ್ತಿದ್ವಿ, ನಾನು ನಮ್ಮ ಅಕ್ಕ ಇಬ್ಬರು.
ಓಕೆ. ಹಾ, ಹಾ.
ಅದು ಎಲ್ಲ ಲ್ಯಾಂಗ್ವೇಜಸಲ್ಲೂ ಇದು ಬರುತ್ತಲ್ಲ, ಕಾಂಪಿಟಿಷನ್ಸ್ ಬಂದರೆ ಅದೆಲ್ಲ ಮಾಡ್ತಿದ್ವಿ.
ಕಾಂಪಿಟೇಷನ್ಸ್, ಇಂಟರ್ ಕಾಲೇಜು. ಹಾ.
ಅಲ್ಲಿ ಜಯಮ್ಮ ಮ್ಯೂಸಿಕ್ ಟೀಚರ್ ಲೆಕ್ಚರರ್ ಅವರು ಅಮ್ಮ ಅಣ್ಣಾಮಲೈ ಯೂನಿವರ್ಸಿಟಿಯಲ್ಲಿ ಓದೋವಾಗ ಆವಾಗ ಅಲ್ಲಿ ಬಂದಿದ್ದಾಗ ಅವ್ರು ಸ್ವಲ್ಪ ವಯಸ್ಸಾದವರಾಗಿದ್ದರು.
ಹಾ, ಹಾ. ಹ್ಮ್, ಹ್ಮ್. ಹ್ಮ್.
ಅಂದರೆ ಈ ಮುದುಕಿಗೆ ಯಾಕೆ ಬೇಕು ಅದು ಇದೆಲ್ಲ, ಹೋಗು ಹೋಗು ಅಂತೆಲ್ಲ ಹೇಳಿದ್ರಂತೆ.
ಹ್ಮ್. ಹ್ಮ್, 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 ಹ್ಮ್.
ಆವಾಗ ಅಮ್ಮ ಅವರು ನೀವು ಬನ್ನಿ ನನ್ನ ರೂಮಲ್ಲಿ ಇರಿ, ನನ್ನ ಜೊತೆ ಊಟ ಮಾಡಿ ಅಂತೆಲ್ಲ ಹೇಳಿ ಅವ್ರಿಗೆ ಅವರು ಪರಿಚಯ ಮಾಡ್ಕೊಂಡಿದ್ರು ಆವಾಗ.
ಓಕೆ. ಹಾ, ಹಾ.
ಇಲ್ಲಿ ಬಂದಾಗ ಅವರೇ ಇಲ್ಲಿ ಮ್ಯೂಸಿಕ್ ಇದು ಲೆಕ್ಚರರ್ ಆಗಿದ್ದಾರೆ.
ಟೀಚರ್ ಆಗಿದ್ರು. ಓ.
ಅಯ್ಯೋ, ಅವ್ರಿಗೆ ಬಹಳ ಖುಷಿ ಆಯ್ತು. ನಾನು ನೀನು ಬಂದ್ಬಿಡು, ನಾನು ಬರೀ ಇದು ಹಾಡು ಹೇಳ್ಕೊಡ್ತಾ ಇದ್ದೀನಿ, ನೀನು ವೀಣೆ ಲೆಕ್ಚರರ್ ಆಗು ಅಂತ.
ಹಾ. ಓ.
ಆವಾಗ ಅಮ್ಮ ಹೇಳಿದ್ರಂತೆ, ಇಲ್ಲ ನಾನು ಇಲ್ಲಿ ಬಂದಿರೋದು ಹೆಣ್ಮಕ್ಳು ಅಟ್ಲೀಸ್ಟ್ ಒಂದು ಡಿಗ್ರಿನಾದರೂ ಮಾಡಬೇಕು, ಅದಕ್ಕೋಸ್ಕರ ನಮ್ಮ ಗಂಡ ಅವರು ಇದಕ್ಕೆ ಡೆಲ್ಲಿ ಹೋಗಿದ್ದಾರೆ, ನಾನು ಇಲ್ಲಿ ಇದ್ದು ಇವ್ರುಗಳದ್ದು ಒಂದು ಡಿಗ್ರಿ ಮಾಡಿಸಿ ನಾನು ಹೋಗಿ ಅವ್ರನ್ನ ಸೇರಬೇಕಮ್ಮ, ಸೊ ನಾನು ಬರ್ತಾ ಇಲ್ಲ ಅಂದರೆ.
ಹ್ಮ್. ಹ್ಮ್. ಓ, ಓಕೆ. ಹ್ಮ್.
ಅಯ್ಯೋ, ನೀನು ಇರೋ ಬದುಕಿರೋವರೆಗೂ ನಿನಗೆ ಇದು ಸಿಗತ್ತೆ, ಅದೇನು ಪೆನ್ಷನ್ ಎಲ್ಲ ಸಿಗತ್ತೆ ಅಂದರೆ.
ಹ್ಮ್. ಪೆನ್ಷನ್. <chuckles> ಹಾ.
ಅಯ್ಯೋ, ಅದೆಲ್ಲ ಏನಕ್ಕೆ ಬೇಡ, ನಾನು ಬಂದಿರೋದು ಇದಕ್ಕೋಸ್ಕರ ಅಂದ್ಬಿಟ್ಟು ನಮ್ಮಿಬ್ಬರನ್ನ ಮಹಾರಾಣೀಸ್ ಕಾಲೇಜಲ್ಲಿ ಸೇರಿಸಿ, ನನ್ನ ತಮ್ಮನ್ನ 18th Cross boys high school ಅಲ್ಲಿ ಸೇರಿಸಿ, ನನ್ನ ತಂಗಿನ ಕರ್ಕೊಂಡು ಹೋಗಿ ಕ್ಲೂನಿ ಕಾನ್ವೆಂಟ್ ಸೇರಿಸಿದ್ರು.
ಹ್ಮ್, ಹ್ಮ್, ಹ್ಮ್. ಓಕೆ.
ಕ್ಲೂನಿ ಕಾನ್ವೆಂಟ್ ಕರ್ಕೊಂಡು ಹೋಗಿದ್ದಾಗ ಅವಳು ಅಲ್ಲಿ ಹೋಗಿದ ಮೇಲೆ ಅವ್ರು ಹೇಳಿದ್ರಂತೆ, I am so sorry madam, we don't have ಸೀಟ್ನ. ಅಮ್ಮ, shall I bring my chair?
ಅಯ್ಯೋ ರಾಮ!
ಅವಳು, "Shall I bring my chair, ma?" ಮನೇಲಿ ನಾವು ಇಂಗ್ಲೀಷು ಮಾತಾಡ್ತಾ ಇದ್ವಲ್ಲ, ಸೊ ಅವಳು ತುಂಬ ಫ್ಲೂಯೆಂಟ್ ಆಗಿ ಇಂಗ್ಲೀಷ್ ಮಾತಾಡ್ತಿದ್ಲು, ಚಿಕ್ಕವಳು.
ಹೌದು ಹೌದು.
ಅವ್ರು ನೋಡ್ಬಿಟ್ಟು, "So you want to join?
Hmm.
Okay, you have got your seat" ಅಂತ ಮಾಡಿದ್ರಂತೆ.
Wow! ಓಕೆ.
ನೋಡಿ, ಇದೆಲ್ಲ I can all never forget these kind of things.
Hmm hmm hmm.
So ಹಾಗೆ ಅವಳು ಕ್ಲೂನಿ ಕಾನ್ವೆಂಟ್ ಸೇರಿದ್ಲು. ಹೀಗೆ ನಾವೆಲ್ಲರೂ ಓದಿ ನಾವು ನಮ್ಮ ಡಿಗ್ರಿ ಇದು ಮಾಡೋ ಹೊತ್ತಿಗೆ ಅಕ್ಕಂದು ಮದುವೆ.
Hmm. So what you finished, ma'am?
I did ಇದು CBZ.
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 ಹಾ.
PUC ಇಬ್ರಿಗೂ we passed.
Okay. Okay.
And then we went to BSc.
Okay.
BScಲಿ CBZ ನಾನು ತೊಗೊಂಡಿದ್ದೆ, chemistry minor, botany zoology major.
Hmm. Hmm. Major.
ಕೆಮಿಸ್ಟ್ರಿದು ಮುಗಿಸ್ಕೊಂಡ್ಬಿಟ್ಟಿದ್ದೆ.
Okay.
Only botany zoology major ಮಾತ್ರ ಇತ್ತು.
ಹ್ಮ್.
ಅಷ್ಟೊತ್ತಿಗೆ ನಮ್ಮ ಅಕ್ಕನಿಗೆ ಮದುವೆ ಆಯಿತು.
Hmm. Hmm.
So she took over mummy's classes. ನಮ್ಮ ವಾಸ್ ಟೀಚಿಂಗ್ ವೋಕಲ್, ವೀಣಾ ಎಲ್ಲ ಇಲ್ಲೂ ಮಲ್ಲೇಶ್ವರಮಲ್ಲಿ.
ಮಲ್ಲೇಶ್ವರಮಲ್ಲಿ. ಹಾ.
ಅದನ್ನು ಅಕ್ಕ ತಗೊಂಡ್ರು. ಸರಿ, ನಾವು ಅಪ್ಪನ ಹತ್ರ ಹೋಗೋಣ ಅಂತ ಆವಾಗ ಹೋದ್ವಿ.
ಹ್ಮ್. ಹ್ಮ್. ಹ್ಮ್.